ಈಗ ನಾವು ರಾಜಕೀಯಕ್ಕೆ ಬಂದಿದ್ದು ಕೂಡ ನಾ ಇದು ಸಮಾಜ ಸೇವೆಗೆ ಅಂತ.
ಸಮಾಜ ಸೇವೆ.
ಮಾತಾಡೋದಕ್ಕೆ ಮೊದಲು ಅದಕ್ಕೆ ನಾವು ಒಡೆಯರು, ಮಾತಾಡಿದ ಮೇಲೆ ಅದು ನಾವು ಅದು ಗುಲಾಮರು.
ನಿಜ. ಗುಲಾಮ್.
ಒಬ್ಬರು ಈ ಕೊಪ್ಪಳ ರಾಯಚೂರು ಭಾಗದವರು ಬಂದಿದ್ರು. ಅವ್ರೇನ್ ಮಾಡಿದ್ರೆ, ಒಂದು ಕಾರಲ್ಲಿ ಅವ್ರ ತಂದೆನ ಕರ್ಕೊಂಡ್ ಬಂದಿದ್ದಾನೆ ಹುಡುಗ.
ಹ್ಮ್
ಸೊ ಅವನ ಹತ್ರ ಬಿ ಪಿ ಎಲ್ ಕಾರ್ಡು ಇಲ್ಲ, ಇತ್ತಂತೆ ಕಳೆದೋಗಿದೆ.
ಹ್ಮ್ ಹ್ಮ್ ಕಳೆದು
ಸೊ ಆದ್ರೆ ಕಡುಬಡವರು, ನಾವೇ ಎಲ್ಲ ಹಣ ಎಲ್ಲ ಸಂಗ್ರಹಿಸಿ ನಾವು ಕೂಡ ಸ್ವಲ್ಪ ಅದಕ್ಕೆ ಹಣ ಜೋಡಿಸಿ ಅವನಿಗೆ ಪೇಸ್ ಮೇಕರ್ ಹಾಕಿ ವಾಪಸ್ ಕಳಿಸಿದ್ವಿ.
ಹ್ಮ್ ಹ್ಮ್ ಮಾಡಿ ಇವು ಹಾ ಸರ್
ಬಹಳ ಮುಖ್ಯವಾದದ್ದು, ನಾವು ಒಳ್ಳೆ ಕೆಲಸ ಮಾಡಕ್ ಅಕಸ್ಮಾತ್ ಆಗದೆ ಇದ್ರೆ ಕೆಟ್ಟ ಕೆಲಸ ಮಾಡಕ್ ಹೋಗ್ಬಾರ್ದು.
ಸರ್
ನೋಡಿ, ಜೀವನ ಅಂದ್ರೆ ಸಂಪತ್ತಿನಲ್ಲಿ ಸರಳತೆ ಇರಬೇಕು.
ತಕ್ಷಣವೇ ನಮ್ಮ ಚಿತ್ರಣವೇ ವ್ಯತ್ಯಾಸ ಆಗಿ ಈಗ ರಾಜಕೀಯವಾಗಿ ಇರುವಾಗ ಅಲ್ಲಿ ಇರುವ ಮುಕ್ತವಾದ ಮನಸ್ಥಿತಿ ರಾಜಕೀಯದಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗದ್ದು, ಅಥವಾ ಮನಸ್ಸಿನಲ್ಲಿ ಏನಾದ್ರೂ ಈ ತರ ಚಿಂತನೆಗಳು ಬರ್ತದೆ, ನಾನು ಮಾತಾಡುವಾಗ್ಲೂ ಎಚ್ಚರಿಕೆಯಿಂದ ಮಾತಾಡ್ಬೇಕು ಅಂತ ಅನಿಸ್ತಾ ಇರ್ತದ ನಿಮ್ಗೆ?
ಇಲ್ಲ, ಹೌದು. ಯಾಕೆಂದ್ರೆ ಅವಾಗಲೂ ಕೂಡ ನಾನು ಹೃದ್ರೋಗ ತಜ್ಞನಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಹಾಗೂ ನಿರ್ದೇಶಕನಾಗಿ ಸುಮಾರು ಸುದೀರ್ಘ ಹದಿನೆಂಟು ವರ್ಷ ನಾನು ಜಯದೇವ ಹೃದ್ರೋಗ ಆಸ್ಪತ್ರೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಜನರ ಮಧ್ಯೆನೇ, ರೋಗಿಗಳ ಮಧ್ಯೆನೇ ಜಾಸ್ತಿ ಕಾಲ ಕಳೆದೆ.
ಹ್ಮ್ ನಿಜ.
ನಾನು ನನ್ನ ಕೊಠಡಿಯಲ್ಲಿ ಬಹಳ ಕಡಿಮೆ ಕೂರ್ತಾ ಇದ್ದೆ.
ಹ್ಮ್
ಅಲ್ಲೂ ಕೂಡ ಪ್ರತಿದಿನ ನೂರಾರು ರೋಗಿಗಳನ್ನ ನಾನು ವಿಚಾರಿಸ್ತಾ ಇದ್ದೆ, ಕಾರಿಡಾರಲ್ಲಿ ನಡೀತಾ ಇದ್ದೆ.
ಹ್ಮ್
ಸೊ ಏಕೆಂದ್ರೆ ನಾವು ಜನರ ಮಧ್ಯೆನೇ ಅವಾಗ ಅದು ಕೂಡ ಒಂದು ಸಮಾಜ ಸೇವೆ.
ಹ್ಮ್
ಈಗ ನಾವು ರಾಜಕೀಯಕ್ಕೆ ಬಂದಿದ್ದು ಕೂಡ ನಾ ಇದು ಸಮಾಜ ಸೇವೆಗೆ ಅಂತ.
ಸಮಾಜ ಸೇವೆ. ಹಾ.
ಅಂದ್ರೆ ನೀವು ಹೇಳಿದ್ರಿ ಮಾತಿನ ಮೇಲೆ ಬಹಳ ಹತೋಟಿ ಇರಬೇಕು, ಬಹಳ ಮುಖ್ಯವಾದದ್ದು.
ಹ್ಮ್ ಯೋಚನೆ ಮಾಡಿ. ಹ್ಮ್ ಹ್ಮ್
ಅದಕ್ಕೇನೆ ಯಾವ ಯಾವತ್ತೂ ಅಷ್ಟೇ, ಆ ಈಗ ನಾವು ಮಾತಾಡೋದಕ್ಕೆ ಮೊದಲು ಅದಕ್ಕೆ ನಾವು ಒಡೆಯರು, ಮಾತಾಡಿದ ಮೇಲೆ ಅದು ನಾವು ಅದು ಗುಲಾಮರು.
ನಿಜ. ಗುಲಾಮ್. ನಿಜ.
ಸೊ ಅದರಿಂದ ಮಾತಾಡಬೇಕಾದ್ರೆ ಅಂದ್ರೆ ಈಗ ಸುಮ್ಮನೆ ಟೀಕೆ ಟಿಪ್ಪಣಿ ಮಾಡೋದ್ರಿಂದ ಏನು ಅಂಥ ಪ್ರಯೋಜನ ಆಗೋದಿಲ್ಲ.
ಹ್ಮ್ ಹ್ಮ್ ನಿಜ.
ಅದು ಸ್ವಲ್ಪ ಒಂದು ಪ್ರಚಾರ ಸಿಗ್ಬೋದು ಅಥವಾ ಏನೋ ಅದರಿಂದ ಒಂದು ಶಬ್ದ.
ಜಾಸ್ತಿ ಹೌದು ಹೌದು. ಸೌಂಡ್ ಮಾಡ್ಬೋದು ಅಷ್ಟೇ.
ಈಗ ನೋಡಿ, ಈಗ ನೀವು ಕೋರ್ಟಲ್ಲಿ ವಾದ ಮಾಡಬೇಕಾದ್ರೆ ಅದಕ್ಕೆ ಒಂದು ಪಾಪ್ಯುಲರ್ ಆಗಿ ಒಂದು ಜನಪ್ರಿಯವಾಗಿ ಮಾತಾಡ್ತಾರೆ,
ಹ್ಮ್ ಹ್ಮ್ ಹ್ಮ್
voice is loud when case is weak ಅಂತ.
Yes yes correct.
ಏನ್ ಹೇಳಿ?
Voice is loud when case is.
Voice is loud when case is weak ಅಂತ. ಸೊ ಅದರಿಂದ ಮಾತಾಡಬೇಕು, ಮಾತಾಡಲೇಬೇಕಾಗುತ್ತೆ.
ಹ್ಮ್
ಅಂದರೆ ಯಾವಾಗಲೂ ಅಷ್ಟೇ, ಈಗ ನಾವು ಚುನಾವಣೆಯಲ್ಲಿ ಆಯಿತು, ಒಂದು ಪಕ್ಷ, ಇನ್ನೊಬ್ರು ಇನ್ನೊಂದು ಪಕ್ಷ, ಒಬ್ರು ಗೆಲ್ತಾರೆ, ಇನ್ನೊಬ್ರು ಆಗಲ್ಲ.
ಹ್ಮ್
ಬಟ್ ಚುನಾವಣೆ ಆದ ನಂತರ ನಾವು ಪಕ್ಷಾತೀತವಾಗಿ ಜನರು ನೋಡಬೇಕು, ಕೆಲಸ ಮಾಡಬೇಕು, ಅದು ಬಹಳ ಮುಖ್ಯವಾದದ್ದು.
ಹ್ಮ್ ಜನರ ಸೇವೆ. ನಿಜ ನಿಜ. ಎಸ್ ಎಸ್ ಇನ್ನೊಂದು ಪ್ರಶ್ನೆ, ಇಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ಅಂದ್ರೆ ಹೃದಯ ಅನ್ನುವಂಥದ್ದು ಮನುಷ್ಯನ ಜೀವ, ಅದ್ ನಿಂತಿತ್ತು ಅಂದ್ರೆ ನಮ್ದು ಮುಗೀತು ಅಂತಾನೆ.
ಸೊ
ಅಂತಹ ಆಪರೇಷನ್ಗಳನ್ನು ಎಷ್ಟೋ ಮಾಡಿದ್ದೀರಿ. ನಿಮ್ಮ ಜೀವನದ ಒಂದು ಸಾರ್ಥಕ ಕ್ಷಣ ಯಾವ್ದಾದ್ರು ಒಂದು, ಆ ಇದನ್ನ ನಾನು ಪ್ರತಿ ಸಾರಿ ನೆನಪಿಸ್ಕೊಂಡಾಗ ನಾನು ಇಂತಹ ಒಂದು ಕ್ಷೇತ್ರಕ್ಕೆ ನುಗ್ಗಿದ್ದಿರಬಹುದು, ಅಥವಾ ನನ್ನ ಮನುಷ್ಯನಾಗಿ ಒಬ್ಬ ಈ ವ್ಯಕ್ತಿ ಆಗಿದ್ದಕ್ಕೂ ಒಂದು ಸಾರ್ಥಕ ಕ್ಷಣ ಅಂತ ಅನ್ನುವಂಥ ಯಾವ್ದಾದ್ರು ಘಟನೆ ನಿಮ್ಗೆ ನೆನಪು ಬರ್ತದಾ? ಅಂದರೆ ನಿಮ್ಮ ಜೀವನದ ಮರೆಯಲಾಗದಂತಹ ಒಂದು ಸಂದೇಶ ಇರುವಂತಹ ಘಟನೆ.
ಆ್ಯಕ್ಚುಲಿ ಒಬ್ಬರು ಈ ಕೊಪ್ಪಳ ರಾಯಚೂರು ಭಾಗದವರು ಬಂದಿದ್ರು. ಅವ್ರೇನು ಮಾಡಿದರೆ, ಒಂದು ಕಾರಲ್ಲಿ ಅವ್ರ ತಂದೆನ ಕರ್ಕೊ ಬಂದಿದ್ದಾನೆ ಹುಡುಗ.
ಹ್ಮ್
ಅವನಿಗೆ ಒಂದು ಪೇಸ್ ಮೇಕರ್ ಹಾಕಬೇಕು.
ಹ್ಮ್
ಅದರ ಬೆಲೆ ಸುಮಾರು ತೊಂಬತ್ತು ಸಾವಿರ.
ಓ
ಸೊ ಅವನ ಹತ್ರ ಬಿ ಪಿ ಎಲ್ ಕಾರ್ಡು ಇಲ್ಲ, ಇತ್ತಂತೆ ಕಳೆದೋಗಿದೆ.
ಹ್ಮ್ ಹ್ಮ್ ಕಳೆದು ಹೋಗಿದೆ.
ಸೊ ಆದರೆ ಕಡುಬಡವರು. ಸೊ ಅವರು ಬಂದು ಹೋಗಿದ್ದಾರೆ. ಅವ್ರ ಪೇಷಂಟ್ಗೆ ಹೋದಾಗ ಅದೆಲ್ಲ ಇಲ್ಲ ಇಲ್ಲ ಇದಕ್ಕೆ ತೊಂಬತ್ತು ಸಾವಿರ ಕಟ್ಟಬೇಕು ಅಂತ. ಅವನೇನು ಹೇಳ್ದ, ನಾನು ನಮ್ಮ ತಂದೆನ ಸಾಲ ಮಾಡಿ ಕಾರಲ್ಲಿ ಕರ್ಕೊಬಂದಿದ್ದೀನಿ, ಇದೇ ಕಾರಲ್ಲಿ ವಾಪಸ್ ಕರ್ಕೊಂಡೋಗಿ ಅವನನ್ನು ಮಣ್ಣು ಮಾಡಿಬಿಡ್ತೀನಿ ಅಂತ.
ಹ್ಮ್ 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 ಹ್ಮ್
ಸೊ ಆವಾಗ ನಾನು ಅಂದ್ಕೊಂಡ್ವಿ, ನಾವು ಇಂಥವ್ರಿಗೆ ಜಾಸ್ತಿ ಸ್ಪಂದಿಸ್ಬೇಕು.
ನಿಜ.
ಅವನಿಗೆ ಆವಾಗ ಆಸ್ಪತ್ರೆಯಲ್ಲಿ ನಾನು ಇನ್ನೂ ನಿರ್ದೇಶಕರಾಗಿರಲಿಲ್ಲ.
ಹ್ಮ್
ಇಲ್ಲ ಇಲ್ಲ ಇಷ್ಟು ಮಿನಿಮಮ್ ಕಟ್ಟಲೇಬೇಕು ಅಂತ ನಾವೇ ಎಲ್ಲ ಹಣ ಎಲ್ಲ ಸಂಗ್ರಹಿಸಿ, ನಾವು ಕೂಡ ಸ್ವಲ್ಪ ಅದಕ್ಕೆ ಹಣ ಜೋಡಿಸಿ ಅವನಿಗೆ ಪೇಸ್ ಮೇಕರ್ ಹಾಕಿ ವಾಪಸ್ ಕಳಿಸಿದ್ವಿ.
ಹ್ಮ್ ಹ್ಮ್ ಮಾಡಿ ಅದು
ಅವನು ಈಗ ಕೂಡ ಚೆನ್ನಾಗಿ ಆರೋಗ್ಯವಾಗಿದ್ದಾರೆ.
ಓಕೆ.
ಆ ಹುಡುಗ ಪ್ರತಿ ವರ್ಷ ಅವರ ತಂದೆ ಹುಟ್ಟುಹಬ್ಬದ ದಿನದಂದು ನನಗೆ ಫೋನ್ ಮಾಡ್ತಾನೆ.
ಹ್ಮ್ ವಾಹ್ ಸರ್.
ಸೊ ಆ ಥರ ಯಾವಾಗಲೂ ಅಷ್ಟೇ.
ಹಾಂ ಸರ್.
ಇವಾಗ ಸುಮಾರು ಜನ, ಈಗ ಮ ಬೆಳಿಗ್ಗೆ ಏರ್ಪೋರ್ಟಿಗೆ ಬಂದೆ ನಾನು.
ಹ್ಮ್
ಸೊ ಆವಾಗ ಅವ್ರು ಹೇಳ್ತಾ ಇದ್ರು, ನಮ್ಮ ಅಲ್ಲೊಬ್ರು ಇದ್ರು, ನಮ್ಮ ತಾಯಿಗೆ ಇಪ್ಪತ್ತು ವರ್ಷದ ಹಿಂದೆ ನೀವು ಚಿಕಿತ್ಸೆ ಮಾಡಿದ್ರಿ, ಈ ರೀತಿ ನೆನಪಿಸ್ಕೊಂಡ್ರು.
ಹ್ಮ್ ನೆನಪಿಸ್ಕೊಡ್ತಾ ಇರ್ತಾರೆ.
ಇನ್ನೊಬ್ರು ಸಿಕ್ಕಿದ್ರು.
ಹ್ಮ್
ಸೊ ಅವರ ತಂದೆಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಂತೆ.
ಹ್ಮ್ ಹ್ಮ್
ಸೊ ಆವಾಗ ಬಂದ್ರಂತೆ ನಮ್ಮ ಹತ್ರ, ಅವ್ರ ಮಗಳು ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಆಗ ಎಪ್ಪತ್ತು ಸಾವಿರ ಮಾತ್ರ ಇತ್ತು, ಎಪ್ಪತ್ತು ಸಾವಿರ ಕಟ್ಟಬೇಕಿತ್ತು.
ಹ್ಮ್
ಆವಾಗ ನಾವು ಆಂಜಿಯೋಪ್ಲಾಸ್ಟಿ ಸ್ಟೆಂಟ್ ಎಲ್ಲ ಮಾಡಿ
ಹ್ಮ್
ಚೆನ್ನಾಗಾಗಿದ್ದಾರೆ ಈಗ.
ಹೌದು.
ಅವ್ರ ಮಗಳು ಹೇಳಿದ್ದು, ನಾವು ಇಬ್ಬರು ಮಕ್ಕಳು ನಾವು ಇವಾಗ ಅವತ್ತು ಅದು ಏನಾದರೂ ನಮ್ಮ ತಂದೆ ಪ್ರಾಣ ಉಳಿದೇ ಇದ್ದಿದ್ರೆ ಇವತ್ತು ನಾವು ಇಬ್ರು ಪಿ ಎಚ್ ಡಿ ಮಾಡಿ ಕೆಲಸದಲ್ಲಿದ್ದೀವಿ.
ಹಾಂ ಸರ್. ಹೌದು, ಆಗ್ತಿತ್ತು.
ಸೊ ನಮ್ಮ ಬದುಕೇನಾಗ್ತಿತ್ತೋ ಗೊತ್ತಿಲ್ಲ ಅಂತ. ಅದು ಬಹಳ ಒಂದು.
ನಿಜ ನಿಜ. ಎರಡು ವೃತ್ತಿ ಅನ್ಕೊಳ್ತೀನಿ, ಒಂದು ಶಿಕ್ಷಕ ಮತ್ತು ವೈದ್ಯ.
ಹೌದು ಹೌದು
ಅದು ನಾವು ಮರೆತರು ಕೂಡ ಅವ್ರು ಮರ್ತಿರುದಿಲ್ಲ, ನಿರಂತರವಾಗಿ ನಮ್ಗೆ ನೆನಪಿಸ್ತಾ ಇರ್ತದೆ ಆ ವೃತ್ತಿ ಇದೆ ಸರ್.
correct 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 ಹೌದು. ನಮ್ ಬಹಳ ಮುಖ್ಯವಾದದ್ದು, ನಾವು ಒಳ್ಳೆ ಕೆಲಸ ಮಾಡಕ್ ಅಕಸ್ಮಾತ್ ಆಗದೆ ಇದ್ರೆ ಕೆಟ್ಟ ಕೆಲಸ ಮಾಡಕ್ ಹೋಗ್ಬಾರ್ದು, ಅದು ಇಂಪಾರ್ಟೆಂಟ್.
ಕೊನೆಯದಾಗಿ ಹಾ ಸರ್ ಸರ್ ನಿಜ ನಿಜ ಸರ್. ಸರ್ ಅದೇ ನಾನು ಅದನ್ನೇ ಕ್ವಶನ್ ಕೇಳಿದೆ, ನಿಮ್ಮರ್ಥದಲ್ಲಿ ಜೀವನ ಅಂದ್ರೆ ಏನು? ಒಂದು ವಾಕ್ಯದಲ್ಲಿ ಹೇಳೋದು, ನೀವು ಜೀವನ ಅಂದ್ರೆ ಹೀಗೆ ಅಂತ ಅನ್ಕೊಳ್ಳೋದಾದ್ರೆ ಏನ್ ಅನ್ಕೊಳ್ಬೋದು?
ನೋಡಿ, ಜೀವನ ಅಂದ್ರೆ ಸಂಪತ್ತಿನಲ್ಲಿ ಸರಳತೆ ಇರಬೇಕು, ಅಧಿಕಾರದಲ್ಲಿ ಸೌ ಸೌಮ್ಯತೆ ಇರಬೇಕು, ಕೋಪದಲ್ಲಿ ಮೌನ ಇರಬೇಕು.
ಹ್ಮ್ ಇಷ್ಟೇ
ಇಷ್ಟು.
ತುಂಬಾ ಧನ್ಯವಾದ ಸರ್. ತುಂಬಾ ಹರಟೆ ಕಟ್ಟೆಗೆ ಒಂದು ನಿಜವಾದ ಒಂದು ಅರ್ಥವತ್ತು. ಈಗ ತುಂಬಾ ರಾಷ್ಟ್ರೀಯ ವಿಚಾರಗಳೆಲ್ಲ ಚರ್ಚೆ ಆಗ್ತದೆ, ಆದ್ರೆ ಈ ರೀತಿಯ ಚರ್ಚೆ ಅಚಾನಕ್ ಆಗಿ ನಮ್ ಜೊತೆಗೆ ಮಾತಾಡಿದ್ರೆ ತುಂಬಾ ಖುಷಿ ಆಯ್ತು Sir.
Correct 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 correct.